ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವ್ರಿ. ನಾವು ಈಗ ಟೈಮ್ ಎಷ್ಟಾತಂತಂದ್ರೆ ಎಂಟೂವರೆ ಆತು ನೋಡ್ರಿ. ಎದ್ದು ಬಾಂಡೆ ಕಸ ನೀರು ತುಂಬ್ಕೊಳ್ಳೋದು, ಚಹಾ ಕುಡ್ದೀವಿ. ಇನ್ನು ಏನು ಅಡ್ಗೆ ಏನು ಮಾಡಬೇಕಪ್ಪ ಅಂತ ಅನ್ನೋದ್ರೊಳಗೆ ಸಂಜೆನಾಗಿಂದ ಅನ್ನ ಇತ್ತು ಇವತ್ತು, ಅದನ್ನು ನಮಗೆ ಒಗ್ಗರಣೆ ಹಚ್ಕೊಡು ಅನ್ನತ್ತಾರ್ರಿ ನಮ್ಮ ಹುಡುಗರು. ನೋಡ್ರಿ, ಇಷ್ಟೊಂದು ಅನ್ನ ಉಳ್ದೈತಿ. ಇದು ಇವ ಯಾಕಷ್ಟು ಇವತ್ತು ಅನ್ನ ಉಳ್ದತ್ತಂತಂದ್ರೆ, ನಿನ್ನೆ ಮನೆಯವರು ಹೊರಗಲ್ಲೇ ಬಾಡಿಗೆ ಹೋಗಿದ್ರಲ್ರಿ, ಅಲ್ಲೇ ಊಟ ಮಾಡಿ ಬಂದರು. ಹೀಗಾಗಿ ಅವ್ರು ಫೋನ್ಯಾಗ ಹೇಳಿದ್ರಂದ್ರೆ ಸ್ವಲ್ಪ ಅನ್ನ ಕಮ್ಮಿ ಮಾಡ್ತಿದ್ನಿ, ಅಂದ್ರೆ ಹೇಳಿಲ್ಲ ಅವರು. ಅಡ್ಗೆ ಮಾಡಿದ್ದಿಂದ ಹೇಳಿದರು ಊಟ ಮಾಡಿ ಬರ್ತೀವಿ ಮಾಡ್ರಿ ಅಂತೇಳಿ. ಹಿಂಗಾಗಿ ಅದು ಸ್ವಲ್ಪ ಅನ್ನ ಉಳಿತು. ಇನ್ನು ಉಳಿದ್ರೆ ಏನು ಮಾಡಕ್ಕೆ ಬರಂಗಿಲ್ಲ ಅಲ್ರಿ, ಅದನ್ನು ಕೆಡ್ಸೋದು ಏನು ಬಡ ಬಡ ಅದನ್ನು ಒಗ್ಗರಣೆ ಹಚ್ಚಿದ್ರೆ ಆಕೇತ್ರಿ, ಎಲ್ಲರೂ ತಿಂತಾರೆ. ಈ ಕಡೆ ಬೇಳೆ ಸಾರು ಇಟ್ಟೇನ್ರಿ, ಈ ಕಡೆ ಅನ್ನ ಒಗ್ಗರಣೆ ಹಚ್ಚಕ್ಕೆ ಟಮಾಟೆನ ಉಳ್ಳಾಗಡ್ಡಿ ಜೀರಿಗೆ ಹಾಕಿ ನೋಡ್ರಿ. ಮತ್ತು ನಮ್ದು ನಿನ್ನೆ ಚಿಕನ್ ಮಾಡಿದ್ವಲ್ರಿ, ಅದು ಚಿಕನ್ ಉಳಿದಿತ್ತು, ಅದನ್ನು ಬಿಸಿ ಮಾಡಿ ಇಲ್ಲೇ ತೆಗೆದಿಟ್ಟೇನ್ರಿ. ಇದು ನಮ್ಮ ಹುಡುಗರಿಗೆ ಅದನ್ನು ಒಗ್ಗರಣೆ ಅನ್ನದಾಗ ಹಾಕ್ಕೊಂಡು ತಿಂದು ಹೋಕ್ಕಾರ್ರಿ. ಮತ್ತು ದೊಡ್ಡ ಮಟನ್ ನಾವು ಮಾಡ್ಕೊಂಡಿದ್ದೀವಿ, ನಾವಿಬ್ಬರು ತಿಂತೀವಿ, ಅದನ್ನು ಅದು ಸ್ವಲ್ಪ ಉಳ್ದೈತ್ರಿ, ಅದನ್ನು ಕೂಡ ಬಿಸಿ ಮಾಡಿ ತೆಗೆದಿಟ್ಕೊಂಡೇನ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡ್ರಿ. ಮತ್ತು ಇಲ್ಲಿ ಕೊತ್ತಂಬರಿ ಇಟ್ಕೊಂಡೀನಿ, ಕೊತ್ತಂಬರಿ ಹಾಕಿ ಹಾಕ್ಕೋತೀನಿ. ಅಡ್ಗೆಗೆ ಬೇಕಾದ ಹಾಕಿದ್ರು ಸಿಹಿ ಆಗೋದಿಲ್ಲ ರೀ. ಮೊದಲದ ಮೇನ ಕೊತ್ತಂಬರಿ ಇರಲಿಲ್ಲ ಅಂದ್ರೆ ಒಟ್ಟು ಸಿಹಿನ ಆಗೋದಿಲ್ಲ ರೀ, ಏನು ಹಾಕಿದ್ರು. ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ತಿಂತೀವಿ, ಆದ್ರೆ ನಮ್ಮ ಮನೆಯವ್ರಿಗೆ ನಮ್ಮ ಹುಡುಗರಿಗೆ ಒಣ ಖಾರದ ಬೇಕ್ರಿ. ನಾ ಈಗ ಸ್ವಲ್ಪ ಒಣ ಖಾರ ಹಾಕ್ಕೊಳತ್ತೇನೆ ರೀ. ಒಣ ಖಾರನ ಹಾಕಿದ್ರೆ ತಿಂತಾರೆ ರೀ ನಮ್ಮ ಹುಡುಗರು. ನಾ ನಾ ಮಾತ್ರ ತಿನ್ನೋದಿಲ್ಲ ರೀ, ಒಣ ಖಾರ ಹಾಕಿದ್ದು ನನಗೆ ಇಷ್ಟ ಆಗೋದಿಲ್ಲ ರೀ. ಹಾಗಾಗಿ ಅವ್ರಿಗೆ ಇಷ್ಟ ಮಾಡಿಕೊಡ್ತೀನಿ ನೋಡ್ರಿ. ನಾ ತಿನ್ಬೇಕಂತ ಅನ್ನ ಸ್ವಲ್ಪ ಜಾಸ್ತಿ ಮಿಕ್ಕಿತ್ತು ಅಂದ್ರೆ ರೀ, ನಾನು ಒಂದೆರಡು ಮೆಣ್ಸಿನ್ಕಾಯಿ ಹಾಕೋದು ಮಾಡ್ಕೊಂಡು ತಿಂದ್ಬಿಡ್ತೇನೆ ರೀ.
ಆಮೇಲೆ ಅದಕ್ಕೆ ಅನ್ನ ಹಾಕ್ಕೊಳತ್ತೇನೆ ರೀ. ಮಿಕ್ಕಿದ ಅನ್ನ ಸುಮ್ಮನೆ ಅಲ್ಲಿಟ್ಟು ಇಲ್ಲಿಟ್ಟು ಕೆಡಿಸಿ ಹಾಳು ಮಾಡೋ ಪತ್ಲಿ ಬೆಳಗ್ಗೆ ನಾಷ್ಟಕ್ಕೆ ಇಷ್ಟು ಮಾಡಿದ್ರೆ ಆತ್ರಿ. ಒಬ್ಬೊಬ್ರು ನಾ ಉಗಿದ್ರ ಉಳಿದ್ರ ಉಗಿತಾರ, ಇನ್ನು ರಾತ್ರಿದು ಏನು ತಿನ್ನೋದು ಬಿಡ ಅಂಥೇಳಿ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಅನ್ನ ಒಂದೊಂದು ತುತ್ತು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತ್ರಿ ಅನ್ನದ್ದು. ಗ್ಯಾಸ್ ಆಫ್ ಮಾಡೋಣ. ನೋಡ್ರಿ, ಒಣ ಖಾರ ಹಾಕಿ ಮಾಡಿದಂಥ ಚಿತ್ರಾನ್ನ. ಈಗ ನಾನು ಬದ್ನಿಕಾಯಿ ಪಲ್ಯ ಮಾಡ್ಬೇಕ್ರಿ. ಬದ್ನಿಕಾಯಿ ಪಲ್ಯದಾಗ ಏನು ತಿನ್ನಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಅನ್ನ ಮಾಡೀನಿ ನೋಡ್ರಿ. ರೊಟ್ಟಿ ನಿನ್ನೆ ನಮ್ಮ ಮನೆಯವರು ಬರ್ತಾರಂತೇಳಿ ಇಷ್ಟು ರೊಟ್ಟಿ ಮಾಡೀನಿ. ಎಲ್ಲ ಸುಮ್ಮ ವೇಸ್ಟ್ ನೋಡ್ರಿ. ಇಷ್ಟೊಂದು ರೊಟ್ಟಿ ಉಳ್ದಾವ ನಿನ್ನೆ. ಇವನ್ನ ತಿನ್ಬೇಕು ನೋಡ್ರಿ ಇವತ್ತು. ರೊಟ್ಟಿ ಅಂತೂ ಮಾಡೋದಿಲ್ಲ ನಾನು. ಅದಕ್ಕಾಗಿ ಪಲ್ಯ ಏನು ಮಾಡ್ತೀನಿ ಅಂತಂದ್ರೆ ಬದ್ನಿಕಾಯಿ ಅದಾವು, ಫ್ರಿಜ್ನಾಗ ಇಟ್ಟಿದ್ನಲ್ರಿ, ಹಿಂಗಾಗಿ ಸ್ವಲ್ಪ ಹಚ್ಕೊಳ್ದಾವು.
ಎಲ್ಲ ಊರ ಕಡೆ ಮೊಹರಂ ಹಬ್ಬ ಜೋರು ಐತೆ ಅನ್ಕೋತೇನೆ ರೀ. ಅದೊಂದು ಸಡಗರ ನೋಡ್ರಿ ಮೊಹರಂ ಹಬ್ಬ. ಎಲ್ಲ ಜಾತಿಯವರು ಸೇರಿ ಮಾಡುವಂಥ ಹಬ್ಬ ರೀ ಇದು. ನಾಳೆ ಮೊಹರಂದಾಗ ಏನು ಸ್ಪೆಷಲ್ ಅಂತಂದ್ರೆ, ಈಗ ಒಬ್ಬೊಬ್ರು ಬೇಡ್ಕೊಂಡಾರು ಹುಂಜ ಮತ್ತು ಬ್ಯಾಟಿ, ಹುಂತ್ಮರಿ ಇವನ್ನೆಲ್ಲ ಬ್ಯಾಟಿ ಮಾಡ್ತಾರೆ ರೀ ಬೇಡ್ಕೊಂಡಂತಾರು. ಮತ್ತು ಆಗ ಮಕ್ಳು ಹುಟ್ಟಿದ ಮಕ್ಕಳನ್ನ ಪಕ್ಕೀರ್ ಮಾಡ್ತಾರೆ ನೋಡ್ರಿ. ಅದಕ್ಕೆ ಹುಟ್ಟು ಪಕ್ಕೀರ ಹುಟ್ಟು ಹುಟ್ಟು ಪಕ್ಕೀರ ಅಂತಾರೆ ರೀ ನಮ್ಮ ಕಡೆ. ಹಂಗೆ ಮಾಡೋರು ಹುಂಜ ಮಾಡ್ತಾರೆ ರೀ. ನಾವು ಕೂಡ ನಮ್ಮ ಮಕ್ಕಳು ಸಣ್ಣವರಿದ್ದಾಗ ಮಾಡೀವಿ, ಆದ್ರೆ ಈಗ ಮಾಡೋದಿಲ್ಲ ರೀ ನಾವು. ಹುಂಜ ಅಂತೂ ಆಗ ಸ ಹುಡುಗರು ಸಣ್ಣವಿದ್ದಾಗ ಮಾಡಿದ್ವಿ. ಈಗ ನಾವು ಚಿಕನ್ ತರ್ತೀವಿ, ಇಲ್ಲ ಅಂದ್ರೆ ದೊಡ್ಡ ಪಲ್ಯ ತೊಗೊಂಬರ್ತೀವಿ. ತೊಗೊಂಬಂದು ಅದನ್ನು ಮಾಡಿ ಪಕ್ಕೀರ್ಗಳಿಗೆ ಎಡೆ ಮಾಡ್ತೀವಿ ರೀ. ಎಡೆ ಮಾಡಿ ಮತ್ತು ಚೊಂಗೆ ಮಾಡ್ತೀವಿ ರೀ. ಸ್ಪೆಷಲ್ ನಾಳೆಗೆ ಏನು ಸ್ಪೆಷಲ್ಪ ಅಂತಂದ್ರೆ ಚೊಂಗೆ. ಚೊಂಗ್ಯ ನೋಡ್ರಿ ಎಲ್ಲ. ನಾವು ಏನು ಮಾಡ್ತೀವಿ ಬಿಡ್ತೀವಿ ಗೊತ್ತಿಲ್ಲ, ನಾಳೆಗೆ ಒಂದು ಐದಾದರೂ ಚೊಂಗೆ ಎಂಥ ಪರಿಸ್ಥಿತಿ ಇದ್ರೂ ಮಾಡಬೇಕ್ರಿ. ಪಕ್ಕೀರ್ಗಳು ಎಡೆ ಮುಟ್ಟಕ್ಕೆ ಬರ್ತಾರೆ ರೀ. ಅಂದ್ರೆ ಪಕ್ಕೀರ್ಗಳು ಅಂತಂದ್ರೆ ನಿಮಗೆ ಗೊತ್ತಿರಬೇಕು, ಅವ್ರ ಲಾಡಿ ದೇವ್ರಿಗೆ ಹೋಗಿ ಸಕ್ರೆ ದೇವ್ರಿಗೆ ಉದಿಸಿ ಲಾಡಿ ಹಾಕ್ಕೊಂಡು ಬರ್ತಾರೆ ರೀ ಅವ್ರ ಪಕ್ಕೀರ್ಗಳು. ಅವ್ರು ಐದು ಮಂದಿ ಬಂದು ಎಡೆ ಮುಟ್ಟಿದ ಹುಟ್ಟತನ ನಾವು ಊಟ ಮಾಡಂಗಿಲ್ಲ ರೀ. ಅವ್ರು ಬಂದು ಎಡೆ ಮುಟ್ಟಾದಿಂದ ನಾವು ಊಟ ಮಾಡೋದು ರೀ. ನಾಳೆಗೆ ಸಾಯಂಕಾಲ ರೀ ದೇವ್ರ ಹೊಳಿಗೆ ಹೋದಿಂದ ಆಮೇಲೆ ಬರ್ತಾರೆ ರೀ ಪಕ್ಕೀರ್ಗಳು.
ನಾಳೆ ಅಂತೂ ಭಾಳ ಅಂದ್ರೆ ಭಾಳ ಕೆಲಸ ನೋಡ್ರಿ. ಚಪಾತಿ ಮಾಡಬೇಕು, ಶೇಂಗಾ ಮಾಡಬೇಕು, ಚಿಕನ್ ಮಾಡಬೇಕು, ಅನ್ನ. ಇದು ಹಬ್ಬ ಅಂತಂದ್ರೆ ಕೆಲಸ ಒಂದೇ ಬರೋದಿಲ್ಲ ರೀ, ಹನ್ನೆರಡು ಕೆಲಸ ಇರ್ತಾವೆ. ನಾವು ಒಬ್ಬರ ಒಬ್ಬಾಕಿನಲ್ರಿ ಮಾಡಾಕಿ. ನನ್ನ ಮಗಳು ಅದಾಳ ಕರೆ ರೀ ಮಾಡ್ತಾಳೆ. ಆದ್ರೆ ನಾನು ತಂಪಿನ ದಸಿಂದ, ತಂಪು ಒಂದು ಐತ್ರಿ ಈಗ. ತಂಪಿನ ದಸಿಂದ ಏನು ಸಂಡಾಸ ಹತ್ತಲಿ ವಾಂತಿ ಹತ್ತಲಿ ಭಾಳ ಅಂದ್ರೆ ಭಾಳ ಕೆಟ್ಟಾಗತ್ತೈತ್ರಿ ಈಗ ಎಲ್ಲರಿಗೂ. ಸಂಡಾಸ ವಾಂತಿ ಭಾಳ ಅಂದ್ರೆ ಭಾಳ ಇದಾಗತ್ತೈತ್ರಿ. ಅದು ಇನ್ನು ತಂಪಿಗಂತೂ ಗೊತ್ತಿಲ್ಲ ರೀ, ಅದಕ್ಕಂತೂ ಗೊತ್ತಿಲ್ಲ. ಹಿಂಗಾಗಿ ನಾನು ನನ್ನ ಮಗಳು ಮೊದಲು ಮಾಡ್ತಿದ್ಲು, ಬೇಡವಾ ತಂಪನ್ಯಾಗ ಅಂಥೇಳಿ ಬಿಡಿಸೇ ಬಿಟ್ಟೀನಿ ರೀ. ಎಷ್ಟು ತ್ರಾಸಾದರೂ ನಾನು ಮಾಡ್ಕೋತೀನಿ ರೀ. ಏನು ಮಾಡೋದ್ರಿ, ಆಮೇಲೆ ಅವ್ರು ತ್ರಾಸ ಪಡೋದು ನಮಗೆ ನೋಡೋಕ್ಕಾಗಂಗಿಲ್ಲ. ಈಗ ಬದ್ನಿಕಾಯಿ ಹೆರ್ಚಿಟ್ಕೊಂಡಿನಿ, ಒಂದು ಎರಡು ಪುದೀನ ರೀ. ಇದು ಸಣ್ಣ ಬೋಗಣಿ ಒಳಗೆ ಮಾಡಿಬಿಡ್ತೀನಿ. ಈ ಕಡೆ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಕೊತ್ತಂಬರಿ. ಸುಮ್ಮನೆ ಅಡ್ಗೆ ಮಾಡಿ ಹಾಳು ಮಾಡೋದು ನೋಡ್ರಿ. ನನ್ನ ನಮ್ಮ ಮನೆಯವ್ರ ದಶಿಂದ ಭಾಳ ಅಂದ್ರೆ ಭಾಳ ಅಡುಗೆ ಹಾಳು ಆಕೈತ್ರಿ ನಮ್ಮ ಮನ್ಯಾಗ. ಅವರು ತಿಂತಾರಂತ ಮಾಡಿಬಿಡ್ತೀವಿ, ಅವರು ಹೊರಗೆ ಹೋಗಿರ್ತಾರೆ, ಅಲ್ಲೇ ಉಂಡು ಬಂದ್ಬಿಡ್ತಾರೆ. ಇದಕ್ಕೀಗ ಸ್ವಲ್ಪ ಜೀರಿಗೆ ಮತ್ತು ಅರ್ಶಿನ ಪುಡಿ. ನಾನು ಜಾಸ್ತಿ ಎಣ್ಣೆಯಾಗ ಯೂಸ್ ಮಾಡ್ತೀನಿ ರೀ ಅರ್ಶಿನ ಪುಡಿ. ಈಗ ಇದಕ್ಕೆ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹಾಕ್ಕೋತೀನಿ ರೀ. ಮತ್ತು ಕೊತ್ತಂಬರಿ ಏನೈತಿ ಸ್ವಲ್ಪ ಎಣ್ಣೆಗೆ ಹಾಕೀನಿ, ಸ್ವಲ್ಪ ಬದ್ನಿಕಾಯಿ ಮೇಲೆ ಹಾಕ್ಕೊಳತೀನಿ. ಇದು ಸ್ಟ್ಯಾಂಡ್ ಇಲ್ಲಕ್ಕಾಗಿ ಏನು ರೀ ದೊಡ್ಡ ತಲೆಬ್ಯಾನೆ ಆಗ್ಬಿಟ್ಟೈತಿ ನನಗರ.
ಈಗ ಒಣ ಖಾರ ಹಾಕ್ಕೊಳತ್ತೇನೆ ರೀ. ಎಷ್ಟು ಖಾರ ಹಾಕೊಳ್ಳೋರು ಹಾಕ್ಕೊಬೋದು ರೀ. ಆದ್ರೆ ನಮ್ಮ ಮನೆಯೊಳಗೆ ಜಾಸ್ತಿ ಒಣ ಖಾರ ಯೂಸ್ ಮಾಡ್ತೀವಿ, ಯಾವಾಗಾದ್ರೂ ಒಂದು ಸ್ವಲ್ಪ. ಗ್ಯಾಸ್ ಸ್ವಲ್ಪ ಸ್ಲೋ ಮಾಡಿ ಕೆಳಗೆ ಇಟ್ಕೊಂಡು ಹಿಂಗೆ ಮಾಡ್ಬೇಕು ನೋಡ್ರಿ. ಕೆಳಗಿಂದ ಮ್ಯಾಲ, ಮ್ಯಾಲಿಂದ ಕೆಳಗೆ. ಉಪ್ಪು ಹಾಕ್ತೇನೆ ರೀ ಒಂದು ಸ್ವಲ್ಪ, ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ, ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕೋತೇನೆ ರೀ. ಅಂತಂದ್ರೆ ಸ್ವಲ್ಪ ಇವು ಬಿರ್ಸದಾವ ರೀ ಬದ್ನೆಕಾಯಿ, ಜಲ್ದಿ ಇದಾಗೋದಿಲ್ಲ ರೀ, ಕುದಿಯೋದಿಲ್ಲ. ಇಲ್ಲಾಂದ್ರೆ ನೀರು ಹಾಕೋಲಿಲ್ಲ ಅಂದ್ರೆ ಹೊತ್ತಿ ಬಿಡ್ತೈತಿ. ಕೊಬ್ಬರಿ ಹಾಕ್ಕೋಬೇಕಂತ ಮಾಡೀನಿ ರೀ. ಏನೋ ಕೊಬ್ಬರಿ ಹಾಕಿದ್ರೆ ತಿಂತಾರೋ ಇಲ್ಲೋ ಅಂತ ಡೌಟ್ ರೀ. ನೋಡೋಣ, ಒಂದು ಸ್ವಲ್ಪ ಹಾಕ್ಕೋತೀನಿ. ಈ ಕೊಬ್ಬರಿನ ಹೆಂಗೆ ತೆಗಿಯೋದು, ಹೊಡ್ಕೊಂತ ಕುಂತ್ರೆ ಭಾಳ ತಕ್ಕೈತೆ ರೀ. ಹೀಗಾಗಿ ಸ್ಕ್ರೂ ಡ್ರೈವರ್ ಇರ್ತಾವೆ ರೀ, ಎಲ್ಲಾರ ಮನ್ಯಾಗ ಇದ್ದೇ ಇರ್ತಾವೆ, ಏನೋ ಲೈಟು ಏನೋ ರಿಪೇರಿ ಮಾಡಕ್ಕಂತ ಹೇಳಿ. ಸ್ಕ್ರೂ ಡ್ರೈವರ್ ಅಥವಾ ಟೆಸ್ಟ್ರ್ ಹಿಂಗೆ ಇರ್ಬೇಕು ನೋಡ್ರಿ, ಅದು ಚೂಪಿರ್ಬೇಕು. ಅದನ್ನು ಹಿಂಗೆ ಹಾಕ್ಬೇಕು ರೀ.
ಇಲ್ಲಿ ನೋಡ್ರಿ, ಹಿಂಗಾಗಿ ಇಲ್ಲೊಂದು ಹಾಕ್ಬೇಕು. ಈ ಥರ ಹಾಕ್ಕೊಂತ ಹೋದ್ರೆ ನೋಡ್ರಿ ಎಷ್ಟು ಈಸಿಯಾಗಿ ಬರ್ತೈತಿ. ಸ್ವಲ್ಪ ನಮಗೆ ದೊಡ್ಡ ದೊಡ್ಡ ಕಟ್ ಹಾಕಿರ್ತಾವೆ ರೀ, ಇದು ಅಷ್ಟೊಂದು ಏನಿಲ್ಲ. ಚಾಕು ತೊಗೊಂಡು ಆಮೇಲೆ ನಾವು ಒಂದ್ರಾಗ ಎರಡು ಮಾಡ್ಕೊಂಡ್ರೆ ಆತ್ರಿ. ಇದು ನಡು ಉಳ್ದು ನಡು ಉಳ್ದಿದ್ದಿಲ್ಲ, ಈ ಥರ ಮಾಡ್ಬೇಕ್ರಿ. ಇದು ತೆಂಗಿನಕಾಯಿ ಸುಲ್ಕೊಳ್ಳುವಂಥ ಈಜಿ ಮೆಥಡ್ ನೋಡ್ರಿ. ಆರಾಮ್ಸೆ ನೋಡ್ರಿ, ಇಷ್ಟು ಕೊಬ್ಬರಿ ಆರಾಮ್ಸೆ ಬಂತೆ. ನಮ್ಗೆ ಇಷ್ಟ ಸಾಕು ಅನಿಸ್ತತಿ. ಇವನ್ನ ಈಗ ಸ್ವಲ್ಪ ಚೂರು ಒಂದ್ರಾಗ ಎರಡು ಮಾಡಿ ಹಾಕೊಂಡ್ಬಿಡ್ತೇನೆ ರೀ. ಅಂದ್ರೆ ಭಾಳ ದಪ್ಪ ಬ ಇವಾಗಿಲ್ಲ ರೀ ಅವ. ಚೂರ್ಕೋತೇನೆ ರೀ, ಚೂರ್ಕೊಂಡು ಹ್ಞೂ ಇದನ್ನ ಮಿಕ್ಸರ್ಗೆ ಹಾಕೊಂಬಂದು ಬದ್ನಿಕಾಯಿ ಪಲ್ಯಕ್ಕೆ ಹಾಕ್ಬೇಕು ರೀ. ಮಿಕ್ಸರ್ಗೆ ಹಾಕ್ಕೊಂಬರ್ತೀನಿ. ಹಾಕೊಂಬಂದೆ ರೀ ಮಿಕ್ಸರ್ಗೆ. ಇದಕ್ಕೆ ಏನು ಹಾಕಿಲ್ಲ ನಾನು, ಸ್ವಲ್ಪ ಊಟದಾಗೇನು ಹಾಕೊಂಬಂದೀನಿ. ಭಾಳ ಸಣ್ಣ ಹಾಕಿದ್ರೆ ಪಲ್ಯಕ್ಕೆ ಸರಿ ಆಗೋದಿಲ್ಲ ರೀ. ಗ್ಯಾಸ್ ಕಟ್ಟಿ ಮೇಲೆ ಭಾಳ ಅಂದ್ರೆ ಭಾಳ ಮುಸ್ರಿ ಬೀಳ್ತೈತ್ರಿ.
ಬದನೆಕಾಯಿ ಪಲ್ಯ ಕೂಡ ಆಯಿತು. ರೊಟ್ಟಿ ಅಂತ ಅದಾವ, ಇನ್ನೂ ಜಳಕ ಮಾಡಿ ಎಲ್ಲರದ್ದು ಜಳಕ ಆಗೈತೆ ರೀ. ನಮ್ಮ ಹಿರಿ ಹುಡುಗ ಇನ್ನೂ ಮಾಡಿಲ್ಲ. ನಾನು ಜಳಕ ಮಾಡಿ ಉಗ್ಯಾನ ಉಗ್ದು ಹಾಕ್ಬೇಕ್ರಿ. ನಂದು ಹೊಟ್ಟೆ ಮಾತ್ರ ತಾಳ ಹಾಕಕತ್ತೈತಿ, ಏನು ಮಾಡಲಿ? ಊಟ ಮಾಡಿಬಿಡ್ತೀನಿ ನಾನು. ಒಂಬತ್ತು ಗಂಟೆ ಆತ್ರಿ ಟೈಮ. ಮಳೆ ಮಾತ್ರ ಸೋಲ್ ಬಿಡದ ಕಟ್ಟ್ಯಾಕತ್ತೈತಿ. ಜಿಟಿ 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 ಜಿಟಿ. ಇತ್ತಾಗ ಜೋರು ಆಗಂಗಿಲ್ಲ, ಇತ್ತಾಗೆ ಬಿಟ್ಟು ಬಿಡಂಗಿಲ್ಲ. ಹಿಂಗಾಗಿ ಹಾಸಿಗೆ ಉದಾಕಿದ್ದು ಹಾಸಿಗೆಗಳು ಸತ ಸ್ವಲ್ಪ ಸ್ವಲ್ಪ ಆರೇ ಇಲ್ರಿ ನಮ್ಮ. ಫ್ಯಾನಿನ ಗಾಳಿಗೆ ಆರಿಸ್ಕೊಂಡೀವಿ ಸ್ವಲ್ಪ. ಗ್ಯಾಸ್ ಆಫ್ ಮಾಡ್ಕೊಂಡು ಮುನ್ಕೊಂಡಾನ್ರಿ ನನ್ನ ಮಗ. ಇನ್ನು ಹೇಳ್ತಾನೆ ಯಾಕೆ ಮುನ್ಕೊಂಡನ ಅಂತಂದ್ರೆ, ಅವರು ಕರ್ಬಲ್ ಆಡಕ್ಕೆ ಹೋಗಿದ್ರಿ ರಾತ್ರಿ ಬೇರೆ ಊರಿಗೆ. ಕರ್ಬಲ್ ಅಂತಂದ್ರೆ ಹೆಜ್ಜೆ ಹಾಕ್ತಾರೆ ನೋಡ್ರಿ ದೇವ್ರ ಗುಡಿ ಮುಂದೆ, ಅದಕ್ಕೆ ಅದನ್ನು ಕಲ್ತಾನ್ರಿ. ರಾತ್ರಿ ಹೋಗಿ ಒಂದೂವರೆ ಎರಡು ಗಂಟೆಗೆ ಬಂದಾನ್ರಿ. ಅದಕ್ಕೆ ಇನ್ನಾದ್ರೂ ಮುನ್ಕೊಂಡಾನು, ಎದ್ದು ಹೋಗ್ಕನ್ ಸಾಲಿಗೆ. ಈಗ ನಾನು ಜಳಕ ಮಾಡಿ ಉಗ್ಯಾನ ಉಗ್ಬೇಕ್ರಿ. ನಿಮಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you, ನಮಸ್ಕಾರ.